ಹಂತ ಹಂತವಾಗಿ ಹೆಗಡೆ ಕುಟುಂಬ ಬದಲಾವಣೆ ಬದಲಾವಣೆ ಆಗ್ತಾ ಬಂದು ಈಗ ಧರ್ಮಸ್ಥಳ ವೀರೇಂದ್ರ ಹೆಗಡೆಯವರು ಧರ್ಮಸ್ಥಳದ 21ನೇ ಹೆಗಡೆಯವರು, ಧರ್ಮಸ್ಥಳದ 21ನೇ ಹೆಗಡೆಯವರು. ಅಲ್ಲಿಂದ ದಾನ ಧರ್ಮಗಳು ಅವ್ಯಾಹತವಾಗಿ ಧರ್ಮಸ್ಥಳದಲ್ಲಿ ನಡೀತಾ ಬಂದಿದ್ದಾವೆ. ಬಹುಶಃ ಪೂಜ್ಯ ವೀರೇಂದ್ರ ಹೆಗಡೆಯವರು ಹೆಗ್ಗಡೆಯವರಾಗಿ ಪಟ್ಟಾಭಿಷಿಕ್ತರಾದ ನಂತರ ಬಹುಶಃ ಅನೇಕ ಬದಲಾವಣೆಗಳು ನಮ್ಮ ಧರ್ಮ ಇಡೀ ರಾಜ್ಯಾದ್ಯಂತ ಅನೇಕ ಬದಲಾವಣೆಗಳನ್ನು ಅವರು ಮಾಡ್ತಾ ಬಂದರು. ಏನು ಧರ್ಮಸ್ಥಳಕ್ಕೆ ಭಕ್ತರ ಹಣ ಬರ್ತದೋ, ಧರ್ಮಸ್ಥಳಕ್ಕೆ ಭಕ್ತರ ಹಣ ಬರ್ತದೋ, ಅದನ್ನು ವಾಪಸ್ ಭಕ್ತರಿಗೆ ಕೊಡಬೇಕು, ವಾಪಸ್ ಸಮಾಜಕ್ಕೆ ಕೊಡಬೇಕು ಅನ್ನುವಂಥ ಒಂದು ಧ್ಯೇಯೋದ್ದೇಶವನ್ನು ಇಟ್ಕೊಂಡು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬಂದರು. ಬಹುಶಃ ಇವತ್ತು ಏನು ಈ ಕೆರೆ ಇಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಇಲ್ಲೊಂದು ಕುಂಟೆ, ಸಣ್ಣ ಕಲ್ಯಾಣಿ ಕುಂಟೆ ಅಭಿವೃದ್ಧಿ ಆಗಿದೆಯೋ, ಇದು ಧರ್ಮಸ್ಥಳ ವೀರೇಂದ್ರ ಹೆಗಡೆಯವರ ಪ್ರಸಾದ. ಹಾಗಾಗಿ ನಾನು ಹೇಳುವಂಥದ್ದು, ಬಹುಶಃ ನಾನು ಈ ವಿಚಾರವನ್ನು ಯಾಕೆ ಹೇಳ್ತೇನೆ ಅಂದರೆ, ಧರ್ಮಸ್ಥಳದಲ್ಲಿ ಇವತ್ತೇ ಚತುರ್ದಾನ ವಿಧಗಳು ಪ್ರತಿದಿನ ನಡೀತಿರ್ತವೆ. ಅಭಯದಾನ, ಅಕ್ಷರದಾನ, ಔಷಧದಾನ ಮತ್ತು ವಿದ್ಯಾದಾನ, ಇದಿಷ್ಟು ಯಾವತ್ತೂ ಧರ್ಮಸ್ಥಳ ನಿರಂತರವಾಗಿ ನಡೀತದೆ. ಯಾಕಂದರೆ ಅಭಯದಾನ ಒಂದು ಹೊಸ, ನಾನು ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ಇವತ್ತೇ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು 3ರಿಂದ 4 ದಿವಸ ಧರ್ಮಸ್ಥಳದಲ್ಲೇ ಕಾಯ್ತಾ ಇರ್ತಾರೆ. ಯಾರು ಭಕ್ತರು ಬರ್ತಾರೆ ಅವರಿಗೆ ಮಾತಾಡಿಸಿ ಕಳಿಸ್ತಾ ಇರುವಂಥದ್ದು. ಎಷ್ಟೋ ವ್ಯಾಜ್ಯಗಳು ಎಲ್ಲೋ ಎಲ್ಲೋ ತೀರ್ಮಾನ ಆಗದಿದ್ದಂಥದ್ದು ಧರ್ಮಸ್ಥಳದಲ್ಲಿ ತೀರ್ಮಾನ ಆದಂಥ ಎಷ್ಟೋ ವ್ಯಾಜ್ಯಗಳು ಇವತ್ತೇ ಪೂಜ್ಯರ ಬೀಡಿನಲ್ಲಿ ನಡೆದಿದೆ. ಹಾಗಾಗಿ ನಾನು ಈ ಮಾತನ್ನು ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ಬಹುಶಃ ಇಷ್ಟೆಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಶ್ರೀ ಕ್ಷೇತ್ರದಿಂದ ಧರ್ಮಸ್ಥಳದಿಂದ ನಡೀತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಮಂಜುನಾಥ ಸ್ವಾಮಿಯ ಕೃಪಾ ಕಟಾಶೀರ್ವಾದ, ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ವಿಶಾಲ ಹೃದಯವೇ ಕಾರಣ ಅಂತ ನಾನು ಈ ನಿಟ್ಟಿನಲ್ಲಿ ಮತ್ತೊಮ್ಮೆ ನಾನು ನಿಮ್ಗೆ ಹೇಳಲಿಕ್ಕೆ ವಿನಂತಿ ಮಾಡ್ತಿದ್ದೇನೆ. ಬಹುಶಃ ನಿಮಗೆ ನಾನು ಮತ್ತೊಂದು ವಿಚಾರವನ್ನು ಹೇಳಬೇಕು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಸುಮಾರು 45 ವರ್ಷ ಆಯಿತು ಈ ಗ್ರಾಮಾಭಿವೃದ್ಧಿ ಯೋಜನೆಯನ್ನು ಪೂಜ್ಯರು ಪ್ರಾರಂಭ ಮಾಡಿ. 1982ರಲ್ಲಿ ಬಾಹುಬಲಿ ಮೂರ್ತಿಯನ್ನು ರಜತಾದ್ರಿ ಗುಡ್ಡದ ಮೇಲೆ ಪ್ರತಿಷ್ಠಾಪನೆ ಮಾಡುವಾಗ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಮಾತೃಶ್ರೀಯವರು ವೀರೇಂದ್ರ ಹೆಗ್ಗಡೆಯವರಿಗೆ ಒಂದು ಆಶೀರ್ವಾದ ಮಾಡಿ ಒಂದು ಮಾತನ್ನು ಹೇಳ್ತಾರೆ, ಏನಾದರೂ ಈ ನಾಡಿಗೆ ಒಳ್ಳೇದಾಗುವಂಥ ಏನಾದರೂ ಒಂದು ಕೆಲಸ ಮಾಡಬೇಕು ನೀನು ಅಂತ. ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಅಲ್ಲೇ ಘೋಷಣೆ ಮಾಡ್ತಾರೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒಂದು ಹೊಸ ಕೈಂಕರ್ಯಕ್ಕೆ ನಾನು ಇವತ್ತಿನಿಂದ ಕಾಲಿಡ್ತಿದ್ದೇನೆ, ಹಾಗಾಗಿ ಇದು ದೊಡ್ಡದಾಗಿ ಬೆಳಗಲಿ ಅಂತ ನಾನು ಬಾಹುಬಲಿ ಮೂರ್ತಿಯಲ್ಲಿ ಮಂಜುನಾಥ ಸ್ವಾಮಿಯಲ್ಲಿ ಕೇಳ್ಕೊಳ್ತಾನಂತ ಆವತ್ತು ಪ್ರಾರಂಭ ಮಾಡಿದಂಥ, ಸುಮಾರು 45 ವರ್ಷದ ಹಿಂದೆ ಪ್ರಾರಂಭ ಮಾಡಿದಂಥ ಆ ಗ್ರಾಮಾಭಿವೃದ್ಧಿ ಯೋಜನೆ ಇವತ್ತಿಡೀ ಧರ್ಮಸ್ಥಳ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಪಾದಾರ್ಪಣೆ ಮಾಡಿದೆ. ಬಹುಶಃ ಈ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕನೇ ಪೂಜ್ಯರು ಸುಮಾರು 28 ಬಗೆಯ ಹೊಸ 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 ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದಾರೆ. 28 ಬಗೆಯ ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ. ಅದರಲ್ಲಿ ದೊಡ್ಡ ಬಜೆಟ್ನ ಕಾರ್ಯಕ್ರಮ ಅಂದರೆ ಕೆರೆ ಅಭಿವೃದ್ಧಿ ಕಾರ್ಯಕ್ರಮ. ಬಹುಶಃ ಕಳೆದ ವರ್ಷ ಕೆರೆಯನ್ನು ಅಭಿವೃದ್ಧಿ ಪಡಿಸ್ಬೇಕಂತ ನಿಮ್ಮ ಊರಿನ ಗಣ್ಯರು ನಮ್ಮ ಕಚೇರಿಗೆ ಬಂದು ಕೇಳ್ಕೊಂಡಾಗ, ನಮ್ಮಲ್ಲಿ ಒಂದು ಸಣ್ಣ ಕಲ್ಯಾಣಿ ಇದೆ, ನಮ್ಮೂರಿನಲ್ಲೇ ಮಾಡಿಕೊಡ್ಬೇಕು ನೀವು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಇಂಥದ್ದೊಂದು ಕಾರ್ಯಕ್ರಮ ನಡೀತಿದೆ ಅಂತ ನಮಗೆ ಗೊತ್ತಿದೆ, ಇಲ್ಲೇ ಮಾಡಿಕೊಡ್ಬೇಕಂದಾಗ ಒಟ್ಟು 4 ಕಡೆಯಿಂದ ನಮಗೆ ಬೇಡಿಕೆ ಬಂದಿತ್ತು. ನಮಗೆ ತಾಲೂಕಿಗೆ ಒಂದು ಕೆರೆಯನ್ನು ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಇರ್ತದೆ, ತಾಲೂಕಿಗೆ ಒಂದೇ ಕೆರೆಯನ್ನು ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ, ಅದಕ್ಕೆ ಕಲ್ಯಾಣಿ ಆಗಿರ್ಬೋದು ಅಥವಾ ಕೆರೆಯನ್ನಾಗಿರ್ಬೋದು. ಆದರೆ 4 ಕಡೆ ಬೇಡಿಕೆ ಬಂದ ನನಗೆ ಬಹಳ ಕಷ್ಟ ಆಯಿತು. ಯಾಕಂದರೆ ಒಬ್ರಿಗೆ ಆಗೋದಿಲ್ಲ ಅಂತಂದರೆ ಇನ್ನೊಬ್ರಿಗೆ ಕಷ್ಟ ಆಗುತ್ತೆ, ಒಬ್ರಿಗೆ ಆಗೋದಿಲ್ಲ ಅಂದರೆ ಇನ್ನೊಬ್ರಿಗೆ ಕಷ್ಟ. ಇನ್ನೊಂದು ಕಡೆ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ ಇನ್ನೊಬ್ರು ಇನ್ನೇನೋ ತಿಳ್ಕೊಳ್ತಾರೆ, ಅಲ್ಲಿ ಮಾಡಿದ್ರು ಇಲ್ಲಿ ಮಾಡಲಿಲ್ಲ ಅಂತ. ಆದರೆ ಇರೋದು ನಮಗೆ ತಾಲೂಕಿಗೆ ಒಂದು. ಆದರೂ ಸಹ ಉಳಿದವರು 3 ಜನರನ್ನು ಅವ್ರಿಗೆ ಇನ್ಯಾವುದೋ ರೀತಿಯಲ್ಲಿ ಸಮಜಾಯಿಸಿ ಕೊಟ್ಕೊಂಡು ಈ ಎರ್ನಾಗನಹಳ್ಳಿಯಲ್ಲಿ ಒಂದು ಮಾದರಿ ಕೆರೆಯನ್ನು ರಚನೆ ಮಾಡಲಿಕ್ಕೆ ಈ ಊರಿನ ಸಹಕಾರ ಬಹಳ ಸಹಕಾರ ಕೊಟ್ಟರು. ನಮ್ಮ ನಾರಾಯಣಪ್ಪ ಅವರು ಇರ್ಬೋದು, ಈ ಕೆರೆ ಸಮಿತಿಯ ಅಧ್ಯಕ್ಷರು ಸುರೇಶ್ ಅವರು ಇರ್ಬೋದು, ಹಾಗೆ ಇವ್ರನ್ನ ಎಲ್ಲ ಗಣ್ಯರು ಬಹಳ ಸಹಕಾರ ಕೊಟ್ಟರು. ಒಳ್ಳೆ ರೀತಿಯಲ್ಲಿ ಕೆರೆ ಮೂಡಿ ಬಂದಿದೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇವತ್ತಿನವರೆಗೂ ನನಗೆ ದಿವಸಕ್ಕೆ ಒಂದಲ್ಲ 2 ಫೋನ್ ಬರ್ತದೆ ಈ ಕೆರೆ ನೋಡ್ಕೊಂಡು ಹೋದವರು, ಇದು ನೀವು ಧರ್ಮಸ್ಥಳದವ್ರು ಮಾಡಿದವರಂತೆ, ನಮ್ಮಲ್ಲಿ ಒಂದಿದೆ ಸರ್ ಮಾಡಿಕೊಡ್ಬೇಕಂತ ಹೇಳ್ತಿದ್ದಾರೆ. ಅಂದರೆ ಅಷ್ಟು ಒಳ್ಳೆ ರೀತಿಯಲ್ಲಿ ಈ ಕೆರೆ ಕಾರ್ಯಕ್ರಮ ಮೂಡಿ ಬಂದಿದೆ. ನಮ್ಮ ಕೃಷಿ ಮೇಲ್ವಿಚಾರಕರು ಮನೋಹರ್ ಅವರು ಬಹಳ ಮುತುವರ್ಜಿ ತಗೊಂಡು ಈ ಕೆರೆಯ ಎಲ್ಲ ಕಾರ್ಯಕ್ರಮ ಮಾಡಿಕೊಟ್ಟಿದ್ದಾರೆ. ಸುಮಾರು 9,90,000 ಈ ಕೆರೆಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಪೂಜ್ಯರು ಹಣವನ್ನು ಮಂಜೂರು ಮಾಡಿ ಮಾಡಿಸ್ಕೊಟ್ಟಿದ್ದಾರೆ. ಉದ್ದೇಶ ಇಷ್ಟೇ, ಆ ಯಾವುದೇ ಊರಿನಲ್ಲಿ ಯಾವುದಾದ್ರೂ ಒಂದು ಕೆರೆ ಆದರೆ ಆ ಊರಿನ ಅಂತರ್ಜಲ ಮಟ್ಟ ಬೆಳಿಬೇಕು, ಆ ಊರಿನ ಪ್ರಾಣಿ ಪಕ್ಷಿಗಳಿಗೆ ಸರಿಯಾದ ನೀರು ಸಿಗಬೇಕು, ಆ ಊರಿಗೆ ಶುದ್ಧ ಕುಡಿಯುವ ನೀರಿನ ಸವಲತ್ತಾಗಬೇಕು, ಅಥವಾ ಆ ಊರಿನ ಆ ಬೋರ್ವೆಲ್ಗಳ ಮರುಪೂರಣೆ ಆಗಬೇಕು ಅನ್ನುವಂಥ ಒಂದು ದೊಡ್ಡ ಉದ್ದೇಶವನ್ನು ಇಟ್ಕೊಂಡು ಮತ್ತು ಕೃಷಿಕರಿಗೆ ಲಾಭ ಆಗಬೇಕು ಅನ್ನುವಂಥ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಪೂಜ್ಯರು ಇದನ್ನು ಮಾಡ್ತಿದ್ದಾರೆ. ಹಾಗಾಗಿ ಸುಮಾರು ನಿಮಗೆ ಆಶ್ಚರ್ಯ ಆಗ್ಬೋದು, ಸುಮಾರು 700ಕ್ಕೂ ಮಿಕ್ಕಿದ ಹೆಚ್ಚು ಕೆರೆಯನ್ನು ಇವತ್ತೇ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಇಡೀ ರಾಜ್ಯಾದ್ಯಂತ ಹೂಳೆತ್ತುವ ಕೆಲಸವನ್ನು ಮಾಡಿದ್ದಾರೆ.
ಯಾಕೆಂತಂದ್ರೆ ನಾವೆಲ್ಲ ಇಷ್ಟು ಜನ ಇದ್ದೇವೆ, ಆದ್ರೆ ಎಲ್ಲೋ ನಮಗೆ 600 ಕಿಲೋಮೀಟರ್ ದೂರದಿಂದ ಒಂದು ಸಂಸ್ಥೆ ಬಂತು, ನಮ್ಮನ್ನೆಲ್ಲ ಜೋಡಿಸಿ ಸಂಘ ಸಂಘಗಳಾಗಿ ಮಾಡಿ ಮೊದಲು ಊರೊಳಕ್ಕೆ ನಾವೊಂದು ಮಹಿಳಾ ಸಂಘ ಮಾಡ್ತೀವಿ, ನಿಮಗೆ ಸಹಾಯ ಮಾಡ್ತೀವಿ ಅಂತಕ್ಕಂಥ ಬಂದು ಆ ಮಹಿಳಾ ಸಂಘಗಳು ಮಾಡಿ ಒಂದನ್ನ 10 ಮಾಡಿ, 10ನ್ನ 20 ಮಾಡಿ, ಊರಲ್ಲಿ ಎಷ್ಟು ಜನ ಮಹಿಳೆ ಇದ್ದಾರೋ ಎಲ್ಲರನ್ನೂ ಕೂಡ ಸೇರಿಸ್ಕೊಂಡು ಹತ್ತತ್ತು ಜನಕ್ಕೆ ಒಂದೊಂದು ಸಂಘದ ರೀತಿಯಲ್ಲಿ ಮಾಡಿ ಇವತ್ತು ಸಹಾಯಧನ ಅನೇಕ ಕಾರ್ಯಕ್ರಮಗಳ ಇದುವರೆಗೂ ಕೂಡ ನಮ್ಮ ಯೋಜನಾಧಿಕಾರಿಗಳು ತಿಳಿಸಿದ್ದಾರೆ. ನಾನು ಮತ್ತೆ ಮತ್ತೆ ಅದನ್ನು ತಿಳ್ಸಕ್ ಹೋಗೋದಿಲ್ಲ. ಯಾಕೆಂತಂದ್ರೆ ಈಗಾಗಲೇ ನಮ್ಮ ಮೇಲ್ವಿಚಾರಕರು ಹೇಳಿದ್ರು, ಹಾಡು ಮುಟ್ಟದ ಸೊಪ್ಪಿಲ್ಲ, ಶ್ರೀ ಕ್ಷೇತ್ರ ಧರ್ಮಸ್ಥಳ ನೀಡದೇ ಇರತಕ್ಕಂಥ ಕಾರ್ಯಕ್ರಮ ಇಲ್ಲ ಅಂತ. ನಿಜ, ಇವತ್ತು ಸರ್ಕಾರ ಏನ್ ಮಾಡ್ತಾ ಇದೆ, ಇದೇ ಸರ್ಕಾರ ಈ ಕಲ್ಯಾಣ ಏನಾದ್ರು ಮಾಡ್ಬೇಕಾದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದಾರೆ, ನಾನು ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದೆ, ಹಾಲ್ ಡೈರಿ ಅಧ್ಯಕ್ಷರಾಗಿದ್ದೆ, ಎಲ್ಲ ಇದ್ದೆ, ಗೊತ್ತಿದೆ ನಮ್ಗೆ. ಯಾಕೆಂತಂದ್ರೆ ಎಸ್ಟಿಮೇಟ್ ಮಾಡ್ಬೇಕಾದ್ರೆ ಶುರು ಏನೋ ಖರ್ಚು, ಎಸ್ಟಿಮೇಟ್ ಮಾಡಿದ್ಮೇಲೆ ಸ್ಯಾಂಕ್ಷನ್ ಖರ್ಚು, ಸ್ಯಾಂಕ್ಷನ್ ಖರ್ಚಾದ್ರೆ ಮತ್ತೆ ಬಿಲ್ ಮಾಡ್ಕೊಳ್ಳೋಕೆ ಖರ್ಚು, ಈ ರೀತಿಯಲ್ಲಿ ಖರ್ಚು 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 ಸೇರಿ ಅದು 20 ಲಕ್ಷ ಆಗೋದು. ಇವತ್ತು ಸುರೇಶ್ ಅವರಾಗ್ಬೋದು, ನಾಣಪ್ಪ ಅವರಾಗ್ಬೋದು, ಮುತುವರ್ಜಿಯಿಂದ ಆ ಮನೋಹರ್ ಎಲ್ಲ ಸೇರಿ ಈ ಊರಿನವ್ರನ್ನೆಲ್ಲ ಸಹಕಾರ ನೀಡ್ಕೊಂಡು ಬರೀ 9 ಲಕ್ಷದಲ್ಲಿ ಇಂಥ ಕಲ್ಯಾಣಿ. ನಾವು ಇದನ್ನೇನಾದ್ರೂ ಯಾರಾದ್ರೂ ಇಂಜಿನಿಯರ್ನ ಕರೆದು, PW ಅಥವಾ ಜಿಲ್ಲಾ ಪಂಚಾಯತ್ ಅವ್ರನ್ನ ಕರೆದು ಒಂದು ಎಸ್ಟಿಮೇಟ್ ಮಾಡಿ ಇದಕ್ಕೆ ಎಷ್ಟಾಗತ್ತೆ ಅಂತಂದ್ರೆ 30 ಲಕ್ಷ ಮಾಡ್ತಾರೆ.
ಧರ್ಮಸ್ಥಳದಲ್ಲಿ ಒಂದೇ ಒಂದು ರೂಪಾಯಿ ಕೂಡ, 10 ಪೈಸಾ ಕೂಡ ಯಾರು ಮುಟ್ಟೋದಿಲ್ಲ, ಮುಟ್ಟೋದಕ್ಕೆ ಇಷ್ಟಪಡೋದಿಲ್ಲ. ಅದು ಆ ಕ್ಷೇತ್ರದ ಮಹಾತ್ಮೆ ನನ್ನ ಬಂಧುಗಳೇ. ಸೊ ಈ ಕಾರ್ಯಕ್ರಮವನ್ನು ಇಷ್ಟು ಅಚ್ಚುಕಟ್ಟಾಗಿ ನಾವು ಅಂದ್ಕೊಂಡಿದ್ದು ಏನೋ ಸುಮಾರಾಗಿರುತ್ತೆ ಅಂತ ಹೇಳ್ಬಿಟ್ಟು, ಬಟ್ ಸಾಮಾನ್ಯವಾಗಿ ಎಲ್ಲ ಕಾರ್ಯಕ್ರಮಗಳು ಓಪನ್ ಆಗಿ ಹೇಳ್ತಾ ಇದೀವಿ ನಾವು. ಎಲ್ಲಾದರೂ ಹೋದರೆ ಹೆಣ್ಣು ಮಕ್ಕಳು, ನನಗೆ ಮೊದಲೇ ಭಯ ಆಯಿತು, ಇಷ್ಟು ಜನ ತಾಯಂದ್ರಿದ್ದಾರೆ, ಇವರೆಲ್ಲ ಶುರು ಮಾಡಿದ್ರೆ ಮಹಾದೇವ್ ಸರು ಮಾತಾಡಂಗಿಲ್ಲ, ನಮ್ಮ ವಾಸು ಸರು ಮಾತಾಡಂಗಿಲ್ಲ ಅಂತ. ಇಷ್ಟು ಸೈಲೆಂಟನ್ನು ನೋಡ್ತಾ ಇರೋದು, it is very happy to make a note of it ಅಂತ ಹೇಳ್ಬಿಟ್ಟು, ಈ ಗ್ರಾಮಕ್ಕೆ ಒಳ್ಳೆಯದಾಗಲಿ, ಮಂಜುನಾಥನ ಕೃಪೆ ಈ ಗ್ರಾಮದ ಮೇಲಿರಲಿ, ನಮ್ಮ ತಾಲೂಕಿನ ಮೇಲಿರಲಿ, ನಮ್ಮ ರಾಜ್ಯದ ಮೇಲಿರಲಿ. ಇನ್ನೊಂದು ಗುಡ್ ನ್ಯೂಸ್ ಇದೆ, ಇಡೀ ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿ ಧರ್ಮಸ್ಥಳ ಕ್ಷೇತ್ರ ತನ್ನ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ತಾ ಇತ್ತು. ಮೊನ್ನೆ ಏನೋ ನಮ್ಮ ಮದೇವ್ ಸರ್ ಅವರು ಒಂದು ಸ್ವಲ್ಪ ಆಂಧ್ರ ಕಡೆಗೆ ಹೋದಾಗ ಹೇಳ್ತಾ ಇದ್ರು, ಸರ್ ಆಂಧ್ರಕ್ಕೂ ಕೂಡ ಕಾಲಿಡುವಂತಹ ಒಂದು ಪರಿಸ್ಥಿತಿ ಬರ್ತಾ ಇದೆ ಅಂತ. ನಾವು ಖಂಡಿತವಾಗಿ ಬಯಸ್ತೇವೆ. ನಾವೊಬ್ಬರು ಚೆನ್ನಾಗಿದ್ರೆ ಆಗೋದಿಲ್ಲ, ಇಡೀ ನಮ್ಮ ರಾಜ್ಯ ಅಲ್ಲ, ನಮ್ಮ ದೇಶ ಅಲ್ಲ, ಇಡೀ ಪ್ರಪಂಚ ಸುಭಿಕ್ಷವಾಗಿರಬೇಕು ಅನ್ನೋದು ಆ ಪೂಜ್ಯರ ಆಶಯಗಳಿದೆಯಲ್ಲ, ಆ ಆಶಯಗಳಿಗೆ ನಾವು ಬೆಂಗಾವಲಾಗಿ ನಿಂತ್ಕೋಬೇಕಾಗುತ್ತೆ. ಮತ್ತೆ ಮಹದೇವ್ ಸರ್ ಇನ್ನೊಂದು ಮಾತನ್ನು ಹೇಳಿದ್ದಾರೆ, ನಮಗೂ ನೋವಿದೆ ಬಂಧುಗಳೇ, ಈ ನಡುವಲ್ಲಿ ನಾವು ಈ ಸಾಮಾಜಿಕ ಜಾಲತಾಣ ವ್ಯಾಟ್ಸಪ್ ಅಂತ ಹೇಳ್ತೇವೆ, ಆ ಯೂಟ್ಯೂಬಲ್ಲಿ ನೋಡಿದಾಗ ಬೇರೆ ಬೇರೆ ರೀತಿಯ ಕಥೆಗಳು ಬರ್ತಾ ಇದೆ. ಕೈ ಮುಗಿದು ಅವರ ಪಾದಕ್ಕೆ ಬಿದ್ದು ನಾವು ಕೇಳ್ಕೊಳ್ತೇವೆ, ದಯವಿಟ್ಟು ಶ್ರೀ ಕ್ಷೇತ್ರ ಧರ್ಮಸ್ಥಳ ಬಗ್ಗೆ ಅಪಪ್ರಚಾರ ಮಾಡಬೇಡಿ, ಒಳ್ಳೇದಾಗೋದಿಲ್ಲ ನಮಗೆ. ಇಷ್ಟು ಒಳ್ಳೆ ಕೆಲಸ ನಮ್ಮ ಕಣ್ಣು ಮುಂದೆ ಇದ್ದಾಗ ನಾವು ಯಾವ ಬಾಯಲ್ಲಿ ಆ ರೀತಿ ಇದನ್ನು ಮಾಡ್ಬೇಕು? ಅದಕ್ಕೆ ಒಂದು ಟೀಮ್ ಅಂತ ಹುಟ್ಕೊಂಡ್ಬಿಟ್ಟಿದೆ, ಒಂದು ತಂಡ ಇದೆ. ಬರೀ ಶ್ರೀ ಕ್ಷೇತ್ರದ ಬಗ್ಗೆ, ಶ್ರೀ ಕ್ಷೇತ್ರ ಪೂಜ್ಯರ ಬಗ್ಗೆ, ಮಂಜುನಾಥನ ಬಗ್ಗೆ ದೇವರೇ ಇಲ್ಲ ಅಂತ ಮಾತಾಡ್ತಾ ಇದ್ದಾರೆ, ನಾವೇನು ಮಾಡೋಕ್ಕಾಗೋದಿಲ್ಲ. ಅಂತಹ ಜನರ ಮಾತುಗಳನ್ನು ಈ ಕಿವಿಯಲ್ಲಿ ಕೇಳಿಸ್ಕೊಂಡು ಇನ್ನೊಂದು ಕಿವಿಯಲ್ಲಿ ಬಿಟ್ಟು ನಾವೆಲ್ಲರೂ ಕೂಡ ಮುಂದಕ್ಕೆ ಹೋಗ್ತೇವೆ. ಪೂಜ್ಯರಿಗೆ ನಾವು ನಡೆದಾಡುವ ಮಂಜುನಾಥ ಅಂತ ಹೇಳ್ತೇವೆ. ಆ ಪೂಜ್ಯರ ಆಶೀರ್ವಾದ, ಮಂಜುನಾಥನ ಕೃಪೆ ನಮ್ಮ ಮೇಲಿರೋ ತನಕ ನಮಗೆಲ್ಲ ಏನೂ ಆಗೋದಿಲ್ಲ. ಎಲ್ರಿಗೂ ಒಳ್ಳೇದಾಗಲಿ. ಸರ್ವೇ ಜನ.
ನಮ್ಮ ನಾಯಕ್ ಸರ್ ಅವರೇ ಮತ್ತು ನಮ್ಮ ಮನೋಹರು ಮತ್ತು ಇಡೀ ಧರ್ಮಸ್ಥಳ ವತಿಯಿಂದ ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಇದುವರೆಗೂ ಬರ್ತಾ ಇದ್ದಾರೆ. ಅದೇ ಥರ ನಮ್ಮೂರಲ್ಲಿ ಕೂಡ, ನಮ್ಮೂರಲ್ಲಿ ಸುಮಾರು 99% ಎಜುಕೇಷನ್ ಸರ್. ಅದೇ ಥರ ಎಲ್ಲರೂ ಸುಮಾರು ಗೌರ್ಮೆಂಟ್ ಎಂಪ್ಲಾಯಲ್ಲಿ 99% ಅಪಾಯಿಂಟ್ ಆದವರು. ನಮ್ಮ ರಘುರಾಮ ರೆಡ್ಡಿ ಸರ್ ಇರ್ಬೋದು, ಇಲ್ಲ ಬೆಮ್ಮೆಲ್ಲು ಮತ್ತು BGML ಮತ್ತು KSRTC ಮತ್ತು ಇದೆಲ್ಲ ನಮ್ಮ ಊರಿನ ಹಿನ್ನೆಲೆ ಸರ್.
KSRTC.
ಅದೇ ಥರ ನಮ್ಮ ಊರಿನ ಜನ ಹೆಂಗೆ ಅಂದರೆ, ಏನೇ ಕೆಲಸ ಕಾರ್ಯಗಳು ಇರಲಿ, ನಮ್ದು ಏನಾದರೂ ಡೆವಲಪ್ಮೆಂಟ್ ಅಂದರೆ ನಮ್ಮಲ್ಲಿ ಹಿಂದ್ಗಡೆಯಿಂದ ಸಪೋರ್ಟ್ ಮಾಡ್ತಾರೆ, ಮುಂದ್ಗಡೆ ಬರೋದಿಲ್ಲ. ಅದೇ ಥರ ಯಾವ ಊರಿಗೂ ಆರು ರೋಡ್ ಇಲ್ಲ ಸರ್, ಕನೆಕ್ಷನ್ವಿಟಿ ಯಾವ ಊರಿಗೂ ಆರು ರೋಡ್ ಇಲ್ಲ. ನಮ್ಮೂರಿಗೂ ಬಿಟ್ಟರೆ ಬೇರೆ ಯಾರಿಗೂ ಇಲ್ಲ. ನಮ್ಮೂರಲ್ಲಿ ಇಲ್ಲಿಂದ ಜರ್ಮನಿವರೆಗೂ ಹೋಗಿದ್ದಾರೆ, ಜರ್ಮನಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ, ಅಮೇರಿಕಾದಲ್ಲಿದ್ದಾರೆ ಎಲ್ಲ. ಇವಾಗ ಯಾಕೆ ಜನ ಇಲ್ಲ ಅಂತ ನಾನು ಮನೋಹರ್ ಸರ್ ಮತ್ತು ನಾಯಕ್ ಸರ್ ಅವ್ರಿಗೆ ಹೇಳ್ತಾ ಇದ್ದೆ, ಸರ್ ನಮ್ಮೂರಲ್ಲೆಲ್ಲ ಸಂಡೇ ಮಾಡಿದ್ರೆ ಚೆನ್ನಾಗಿರುತ್ತೆ, ಸಂಡೇ ಮಾಡಿದ್ರೆ ಜನ ಸೇರ್ಬೋದು ಸರ್, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿದ್ರು. ಅದೇ ಥರ ನಮ್ಮ ಇವತ್ತು ಇಟ್ಕೊಂಡಿದ್ದೀವಿ ನಾವು ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ನಾವು ಋಣಿಯಾಗಿದ್ದೀವಿ. ಯಾಕೆಂದ್ರೆ ನಮ್ಮೂರಿಗೆ ಇಷ್ಟು ಕೊಟ್ಟಿದ್ದಾರೆ, ಇಷ್ಟು ನಮ್ಮೂರಿಗೊಂದೇ ಅಲ್ಲ, ಇವನು ಬ್ಯಾಟರಾಯ ಸ್ವಾಮಿಗೂ ಕೊಟ್ಟಿದ್ದಾರೆ, ಬೇರೆ ಕಡೆ ಬೇರೆ ದೇವರುಗಳೆಲ್ಲ ಕೊಟ್ಟಿದ್ದಾರೆ. ಈಗ ನಮ್ಮೂರಿಗೆ ಕಸದ ಬುಟ್ಟಿ ಧರ್ಮಸ್ಥಳದಿಂದ ಬಂದಿದೆ. ಅಂತಹ ಕೆಲಸಗಳು ನಮ್ಮ ಧರ್ಮಾಧಿಕಾರಿಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತೆ ನಮ್ಮ ಧರ್ಮಾಧಿಕಾರಿಗಳು ಏನೇನು ಮಾಡ್ತಾ ಇದ್ದಾರೆ ಅಂದ್ರೆ, ಮಾರ್ಗದರ್ಶನ ಕೊಡ್ತಾ ಇದ್ದಾರೆ, ವಿದ್ಯಾಭ್ಯಾಸಕ್ಕೆ ಕೊಡ್ತಾ ಇದ್ದಾರೆ, ವಿಧವೆಯರು ಕೊಡ್ತಾ ಇದ್ದಾರೆ. ಮತ್ತೆ ಯಾರಿಗೆ ನಿವಾಸನ ಇಲ್ವೋ ಅವರು ನಿವೇಶನ ಇದ್ದರೆಗನ ಅಲ್ಲಿ ಮನೆಯೂ ಕಟ್ಕೊಂಡು ಬರ್ತಾರೆ. ಇಂತಹ ಕೆಲಸಗಳು ನಮ್ಮ ಸರ್ಕಾರ ಮಾಡಬೇಕಾಗಿರೋ ಕೆಲಸನ ನಮ್ಮ ಈ ಪೂಜ್ಯರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ಈ ಧರ್ಮಸ್ಥಳ ವತಿಯಿಂದ ಇನ್ನೂ ಅನೇಕ ಕೆಲಸಗಳು ವಿಲೇಜ್ಗಳಿಗೆ ಡೆವಲಪ್ಮೆಂಟ್ ಆಗಬೇಕು. ಇದೊಂಥರ ನಮ್ಮ ಪ್ಯಾರಲಲ್ ಆಗಿ ನಮಗೆ ಡೆವಲಪ್ಮೆಂಟ್ಗೆ ನಮ್ಮ ಧರ್ಮಾಧಿಕಾರಿಗಳು ಸಾಗರದಿಂದ ನಮ್ಮ ಮನೋಹರ್ ಸಾರು, ನಾಯಕ್ ಸಾರು ಇವರೆಲ್ಲ ಧರ್ಮಾಧಿಕಾರಿಗಳು ಬರ್ತಾ ಇದ್ದಾರೆ. ಮತ್ತೊಂದೊಂದು ಏನಂದರೆ, ಈ ದೇಶದಲ್ಲಿ SBI bank ಇದೆ. ಆ SBI ಅಲ್ಲಿ ಬೋರ್ಡ್ ಆಫ್ ಮೀಟಿಂಗ್ಗೆ ನಮ್ಮ ಪೂಜ್ಯರನ್ನ ಕರೀತಾರೆ ಹೊರತು ಯಾವ ಪ್ರೈಮ್ ಮಿನಿಸ್ಟರ್ನು ಯಾರು ಕರೆಯೋದಿಲ್ಲ. ಬೋರ್ಡ್ ಆಫ್ ಮೀಟಿಂಗ್ಗೆ ಪೂಜ್ಯರನ್ನೇ ಕರೆಯೋದು. ಯಾಕಂದ್ರೆ ಅವರು ಇದೆಲ್ಲ ಕೆಲಸ ನೋಡಿ ಅದು ಇದು ಮಾಡಿ SBI board ಮೀಟಿಂಗಲ್ಲಿ ಅಂಥ ವ್ಯಕ್ತಿ ನಮ್ಮ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು. ಅವರು ರೂವಾರಿಗಳಾದ ನಮ್ಮ ಈ ಕಡೆ ಬಂದಿದ್ದಾರೆ. ಮನೋಹರ್ ಸಾರು ಮತ್ತೆ ನಾಯಕ್ ಸಾರು ಈ ಥರ ಬಂದು ನಮ್ಮ ಕೆಲಸ ಮಾಡಿಕೊಡ್ತಾ ಇದ್ದಾರೆ. ಅದೇ ಥರ ಅದಕ್ಕೆಲ್ಲ ಕೈ ಜೋಡಿಸಿ ನಮ್ಮ ಮಾವ ಈ ಯರ್ನಾಗನಹಳ್ಳಿನ ಈ ತಾಲೂಕಿಗೆ, ಡಿಸ್ಟಿಕ್ಗೆ ಮಾದರಿಯಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಮಾತುಗಳು ಹೇಳ್ತಾ ಮುಂದಿನ ಇದು ಮಾಡ್ಬೇಕಂತ ಅನ್ಕೊಂತ.
ಈ ಕಡೆ ಪೆಟ್ಟೆ.
ಮೇಡಮ್ ಬನ್ನಿ.
ಇಲ್ಲಿ ನೋಡಿ ಸರ್, ಸ್ವಲ್ಪ ಹಿಂದೆ ಹೋಗಿ ಸರ್ ನೀವು.
ಹಾಂ.
ಓಕೆ, ಸ್ವಲ್ಪ ಹಿಂದೆ ಹೋಗಿ ಇವಾಗ ಇವಾಗ ಹೋಗಿ ಆರಾಮಾಗಿ.
ಸ್ವಲ್ಪ ಹಿಂದೆ ಬಂದ್ಬಿಡಿ. ಇವಾಗ ಸರಾಗತ್ತೆ ಬಿಡಿ.
ಕೆರೆ ಸಮಿತಿಯಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಗೆ ಕೃತಜ್ಞತಾ ಪತ್ರ ವಿತರಣೆ.
ರೆಡಿ? ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್.
ಕೆರೆ ಸಮಿತಿಯ ಸರ್ವರಿಗೂ ಕೂಡ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪರವಾಗಿ.
ಮೇಡಮ್ ಮುಂದೆ ಬನ್ನಿ, ಮುಂದೆ ಬನ್ನಿ ಸರ್. ಇಲ್ಲಿ ನೋಡಿ ಸರ್.
Thank you.
ಹಾಗೆ.
ಸರ್ ಇಲ್ಲಿ ನೋಡಿ.
Wish all the best, my young guy.
Sir, ಇಲ್ಲಿ ನೋಡಿ sir.
Thank you sir, thank you.